ಕರ್ನಾಟಕದ ಮೊದಲ ರಾಜವಂಶವಾದಂತಹ ಕದಂಬರ ರಾಜಧಾನಿ ಈ ಬನವಾಸಿ. ಇಲ್ಲಿರುವಂತಹ ಅದ್ಭುತ ದೇವಸ್ಥಾನವೇ ಮಧುಕೇಶ್ವರ ದೇವಸ್ಥಾನ. ಕದಂಬರ ಶೈಲಿಯ ವಾಸ್ತುಶಿಲ್ಪಕ್ಕೆ ಸಾಕ್ಷಿಯಾದಂತಹ ಅಪೂರ್ವವಾದಂತಹ ಶಿವ ದೇವಾಲಯವಿದು. ಕದಂಬರು ನಿರ್ಮಿಸಿದ ಈ ದೇವಾಲಯ ಪ್ರತ್ಯೇಕ ಶೈಲಿಯನ್ನು ಹೊಂದಿದ್ದು ದಕ್ಷಿಣ ಭಾರತದಲ್ಲೇ ಅತಿ ಪ್ರಾಚೀನ ದೇವಾಲಯಗಳಲ್ಲಿ ಒಂದು. ಈ ದೇವಾಲಯವನ್ನು ಕದಂಬರ ಮೊದಲ ರಾಜ ಮಯೂರ ಶರ್ಮನಿಂದ ನಿರ್ಮಿಸಲಾಗಿದೆ ಅಂತ ನಂಬಲಾಗಿದೆ. ಆದರೂ ಈ ದೇವಾಲಯ ಹದಿನೆಂಟನೇ ಶತಮಾನದವರೆಗೆ ಅನೇಕ ರಾಜರ ಕಾಲದಲ್ಲಿ ಜೀರ್ಣೋದ್ಧಾರ ಮಾಡಲಾಗಿದೆ. ಇಲ್ಲಿರುವಂತಹ ಶಿವಲಿಂಗ ಸುಮಾರು ಐದೂವರೆ ಅಡಿ ಎತ್ತರ ಇದ್ದು, ಈ ಲಿಂಗದ ಶಿಲೆಯು ಜೇನುತುಪ್ಪದ ಬಣ್ಣ ಇರೋದ್ರಿಂದ ಇದಕ್ಕೆ ಮಧುಕೇಶ್ವರ ಅಂತ ಹೆಸರು ಬಂದಿದೆ. ಬನವಾಸಿ ಪೌರಾಣಿಕವಾಗಿಯೂ ಮಹತ್ವದಾಗಿದೆ. ದ್ವಾಪರ ಯುಗದಲ್ಲಿ ಪಾಂಡವರು ತಮ್ಮ ವನವಾಸದ ಕಾಲದಲ್ಲಿ ಸ್ವಲ್ಪ ಸಮಯನ ಇಲ್ಲಿ ಕಳೆದ್ರು ಅಂತ ಹೇಳಲಾಗುತ್ತೆ. ಹಾಗೆ ಧರ್ಮರಾಯ ಅಶ್ವಮೇಧ ಯಾಗ ಮಾಡಿದಾಗ ಕುದುರೆಯ ಕಾವಲಿಗೆ ಹೊರಟಂತಹ ಸಹದೇವ ಬನವಾಸಿಯನ್ನು ಗೆದ್ದ ಅಂತ ಉಲ್ಲೇಖವಿದೆ. ಕದಂಬರ ಪ್ರಾಚೀನ ಸಾಮ್ರಾಜ್ಯದ ಏಕೈಕ ಅವಶೇಷ ಅಂದರೆ ಅದು ಈ ಮಧುಕೇಶ್ವರ ದೇವಸ್ಥಾನವಾಗಿದೆ. ರಥೋತ್ಸವ ಬನವಾಸಿಯ ಪ್ರಸಿದ್ಧ ಹಬ್ಬಗಳಲ್ಲಿ ಒಂದು. ಪ್ರತಿ ವರ್ಷ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಎರಡು ದಿನಗಳು ಈ ರಥೋತ್ಸವವನ್ನು ನಡೆಸಲಾಗುತ್ತೆ. ಮಧುಕೇಶ್ವರ ದೇವಸ್ಥಾನ ಸಿರಸಿಯಿಂದ ಇಪ್ಪತ್ತ ಮೂರು ಕಿಲೋಮೀಟರ್ ಹಾಗೂ ಬೆಂಗಳೂರಿಂದ ಮುನ್ನೂರ ತೊಂಬತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ.